ಆ ತಾಯಿ ಮೊದ್ಲೇ ದಿಕ್ಕಿಲ್ಲದ ಪರದೇಶಿ. ಗಾಯದ ಮೇಲೆ ಬರೆ ಎಂಬಂತೆ ಆ ವಿಧಿ ಇದ್ದೊಬ್ಬ ಮಗನ ದೃಷ್ಟಿಯನ್ನೇ ಕಿತ್ಕೊಂಡಿದೆ. ಸಾಲದಕ್ಕೆ ಆ ಜೀವಗಳ ನೆತ್ತಿ ಮೇಲೆ ನೆರಳು ಸಹ ಇಲ್ಲ. ಮನೆಗಾಗಿ ಅವರು 20 ವರ್ಷಗಳಿಂದ ಕಚೇರಿಗಳಿಗೆ ಅಲ್ದ್ರೂ ಕೂಡ ಮನೆ ಮಾತ್ರ ಇನ್ನೂ ಕನಸಿನ ಮಾತೆ.
ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ?
ಕಣ್ಣು ಕಾಣದಿದ್ರೂ ಮುಳ್ಳಿನ ಗಿಡಗಳನ್ನ ಕಡಿದು ಹೊಟ್ಟೆ ಹೊರಿತಾ ಇರೋ ಈ ಅಸಹಾಯಕ ಅಂಧ ವ್ಯಕ್ತಿಯನ್ನ ನೋಡಿದ್ರೆ ನ್ಯಾಯ ಎಲ್ಲಿದೆ ಅನ್ನುವ ಪ್ರಶ್ನೆ ಮೂಡದೇ ಇರದು. ದೃಷ್ಟಿಹೀನ ಮಗನ ಕೈ ಹಿಡಿದು ಮುನ್ನಡೆಸ್ತಾ ಇರೋ ಈ ವೃದ್ಧಿಯನ್ನ ನೋಡಿದ್ರೆ ಎಂತಹ ಕಲ್ಲೆದೆಯವರ ಕಣ್ಣಲ್ಲೂ ನೀರು ಜಿನುಗದೇ ಇರದು.
ಯಾರೇನು ಹೇಳಿದರೇನು, ಯಾರೇನು ಮಾಡಿದರೇನು, ನಾಯಂತೆ ಅಲೆಯೋದೆ ನಿನಗೆ ಗತಿ. ಮಾತಿನ ಮಲ್ಲರ ವಾದಕ್ಕೆ ಎಲ್ಲರ ಮನವು ಸೋತಿದೆ, ನಿಜವೂ ಸೊರಗಿದೆ. ನ್ಯಾಯ ಎಲ್ಲಿದೆ, ನ್ಯಾಯ ಎಲ್ಲಿದೆ?
ಹೌದು, ಇದು ಕಣ್ಣೀರಿನ ಕಥೆ. ನೆತ್ತಿಯ ಮೇಲೆ ಸೂರಿಲ್ಲದೆ ಬೀದಿಯಲ್ಲೇ ಒಂದಲ್ಲ ಎರಡಲ್ಲ ಬರೋಬ್ಬರಿ 20 ವರ್ಷಗಳನ್ನ ಕಳೆದ ತಾಯಿ ಮಗನ ವೇದನೆಯ ವ್ಯಥೆ. ಈ ಮುರುಕು ಗುಡಿಸಲಿನಲ್ಲಿ ಎರಡು ಅಮಾಯಕ ಜೀವಗಳು ಬದುಕುತ್ತಿವೆ. ಅಂದಹಾಗೆ ಈ ನತದೃಷ್ಟ ತಾಯಿ ಮಗ ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಶಂಕರಹಟ್ಟಿಯವರು. 80 ವರ್ಷದ ಚಂದ್ರವ್ವ ಹಾಗೂ 40 ವರ್ಷದ ಅಂಧ ಮಗ ತಾತ್ಯ ಸಾಬ ಸ್ವಂತ ಜಾಗವೂ ಇಲ್ಲದೆ ಮತ್ತೊಬ್ಬರ ಜಾಗದಲ್ಲಿ ಗುಡಿಸಲು ಹಾಕಿಕೊಂಡು ಕಾಲ ಹಾಕ್ತಿದ್ದಾರೆ. ನಮಗೆ ಸ್ವಂತ ಸೂರು ಕಟ್ಟಿಸಿಕೊಡಿ ಅಂತ ಗ್ರಾಮ ಪಂಚಾಯತ್ ಸದಸ್ಯರ ಕಾಲು ಹಿಡಿದ್ರೂ ಪ್ರಯೋಜನವಾಗಿಲ್ಲ. ಮನೆಗಾಗಿ ಗ್ರಾಮ ಪಂಚಾಯತ್ ಕಚೇರಿಗೆ ಅಲೆದು ಅಲೆದು ತಾಯಿ ಮಗನ ಬದುಕೆ ಸವೆದು ಹೋಗಿದೆ. ಆದ್ರೆ ಈ ಪಾಪದ ಜೀವಗಳಿಗೆ ಒಂದು ಆಸರೆ ಕಲ್ಪಿಸಿಕೊಡೋ ಮನಸ್ಸು ಅಧಿಕಾರಿಗಳಿಗೆ ಇನ್ನೂ ಬಂದಿಲ್ಲ.
ಅವ್ರು ನಮ್ಮನ್ನು ಕರ್ನಾನು ತೊಗೊಂಡಿಲ್ರಿಪ್ಪ. ಒಟ್ಟು ಕಾಲು ಹಿಡ್ಕೊಂಡು ಊರು ಗೌಡಂದ ಮತ್ತು ಮತ್ತು ಗಂಡು ಮಗಂದ ನೀರು ಬಂದು ಒಳಗೆ ಹೋಗುತ್ತವ ಮಗ ತಿರ್ಗೊಂಡು ಗುಡಿಯಾಗ ಮನ್ಕೋತೀವಿ ರೀ.
ಏನು ನಿಮಗೆ ಇರಾಕ್ ಜಾಗ?
ಇಲ್ರಿ.
ಜಾಗನೇ ಇಲ್ರಿ ಸರ್, ನಮ್ಗೆ ಮಂದಿ ಜಾಗದಾಗ ಇಲ್ಲಿ ಇದೀವ್ರಿ ಸರ್ ನಾವು.
ಹೇಳನ್ನಕತ್ಯಾರಿ.
ಜಾಗ ಇಲ್ರಿ. ಮತ್ತೆ ಈಗ ಅಡಿಗೆದು ಮಾಡಿ ಯಾರು ಕೊಡ್ತಾರೆ?
ನಾನೇ ಹಾಕ್ತೀನಪ್ಪ.
ಮತ್ತೆ ಈಗ ನೀವು.
ಇನ್ನು ಇವರ ಬದುಕಿಗೆ ಆಸರೆಯಾಗಿರೋದು ಸರ್ಕಾರದ ಮಾಸಾಶನಗಳು. 1500 ರೂಪಾಯಿಗಳಲ್ಲಿ ಜೀವನ ಸಾಗಿಸುವುದು ಸಾಧ್ಯವೇ ಇಲ್ಲ. ಹೀಗಾಗಿ ಅಂಧ ಮಗ ಮುದುಕಿ ತಾಯಿಯ ಕೈ ಹಿಡಿದು ಬೀಳುತ್ತಾ ಏಳುತ್ತಾ ಕಲ್ಲು ಮುಳ್ಳುಗಳನ್ನ ತುಳಿಯುತ್ತಾ ಕಟ್ಟಿಗೆ ಕಡಿಯಲು ಹೋಗ್ತಾನೆ. ಕಟ್ಟಿಗೆ ಮಾರಿ ಬಂದ ಹಣದಲ್ಲಿ ಬದುಕಿನ ಬಂಡಿ ಎಳೆಯಲು ತಾಯಿಗೆ ನೆರವಾಗ್ತಾನೆ. ಇನ್ನು ಮಳೆಗಾಲ ಬಂದ್ರಂತೂ ಗುಡಿಸಲಿನ ಪಕ್ಕದಲ್ಲಿರೋ ದೇವಸ್ಥಾನವೇ ಇವರಿಗೆ ಗತಿ.
ಇನ್ನು ಗುಡಿಸಲಲ್ಲಿ ವಿದ್ಯುತ್, ಕುಡಿಯುವ ನೀರಿನ ಸೌಲಭ್ಯಗಳನ್ನ ಕೇಳುವ ಹಾಗೆ ಇಲ್ಲ. ಈ ಬಗ್ಗೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳನ್ನ ಕೇಳಿದ್ರೆ ಈ ಬಾರಿ ಖಂಡಿತ ಮನೆ ಕಟ್ಟಿಸಿ ಕೊಡ್ತೇವೆ ಅಂತ ನಾಚಿಕೆ ಬಿಟ್ಟು ಅದೇ ಹಳೆ ಡೈಲಾಗ್ನ ರಿಪೀಟ್ ಮಾಡ್ತಾರೆ.
ಅದಕ್ಕೆ ಅತಿಕ್ರಮ ತೆರವುಗೊಳಿಸೋ ಸಂಬಂಧ ನಮ್ಮ ಇವರು ತಹಶೀಲ್ದಾರ್ ಕೂಡ ನಮ್ಮ ಅಧ್ಯಕ್ಷರು ಮಾತಾಡ್ಯಾರ ಈಗ ಏನು ರೀ. ಅದನ್ನು ತೆರವುಗೊಳಿಸಿದ ಕೂಡಲೇ ನಮ್ಮ ಕಮಿಟಿ ಅವ್ರನ್ನ ಕೇಳ್ಕೊಂಡು, ಆಮ್ಯಾಗ ನಮ್ಮ ಮೇಲಾಧಿಕಾರಿಗಳು ಕೇಳ್ಕೊಂಡು ಅವ್ರಿಗೆ ಜಾಗ ಅಲಾಟ್ಮೆಂಟ್ ಮಾಡ್ತೀವಿ ಸರ್. ಜಾಗ ಅವ್ರ ಹೆಸ್ರ ಮ್ಯಾಗ ಆಗಿ ಎಂಟ್ರಿ ಆಗ್ಬೇಕ್ರೆ ಪಂಚಾಯತ್ಯಾಗ ರೀ. ಏನು ರೀ, ಈಗ ನಮ್ಮ ನೆಕ್ಸ್ಟ್ ಈಗ ಮತ್ತೆ ಮೀಟಿಂಗ್, ಮುಂದಿನ ತಿಂಗ್ಳು ಮೀಟಿಂಗ್ ಐತೆ ಸರ್. ಜಾಗ ಅಲಾಟ್ಮೆಂಟ್ ಆಗಿ ಆತಂದ್ರೆ ಈಗ ನಮ್ಮ ಯಾರು ಬಸ್ಸ ವಸ್ತಿ ಬಂದು ತಿಳ್ಕೊ ಸರ್, ಅದ್ರೊಳಗೆ ಹಾಕಿ ಕೊಡ್ತೀನಿ ಸರ್.
ಒಟ್ನಲ್ಲಿ ಈ ಅನಾಥ ತಾಯಿ ಮಗನ ಕಷ್ಟಗಳಿಗೆ ಮಿತಿಯೇ ಇಲ್ಲವಾಗಿದೆ. ನೆಲೆಯಿಲ್ಲದೆ ಇವರಿಗೆ ಒಂದು ಸೂರನ್ನ ಒದಗಿಸದ ಗ್ರಾಮ ಪಂಚಾಯಿತಿ ಎಷ್ಟು ವರ್ಷಗಳ ಕಾಲ ಅದ್ಯಾರಿಗೆ ಮನೆ ನೀಡಿದೆ ಅನ್ನೋದು ಅಚ್ಚರಿ ಮೂಡಿಸುತ್ತೆ. ಏನಾದ್ರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ಮುಗ್ಧ ಜೀವಿಗಳಿಗೆ ಒಂದು ಸೂರು ನಿರ್ಮಿಸಿ ಕೊಡ್ತಾರಾ ಅಂತ ಕಾದು ನೋಡಬೇಕು. ಚಂದ್ರಶೇಖರ್, TV9, Chikodi.